ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಧಾರ್ನಲ್ಲಿ ಅಡ್ರೆಸ್ಸನ್ನು ಚೇಂಜ್ ಮಾಡ್ಕೊಳ್ಳೋದು ಹೇಗೆ ಎಂಬುದು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವೇ ನಿಮ್ಮ ಒಂದು ಮೊಬೈಲಲ್ಲಾಗಲಿ ಲ್ಯಾಪ್ಟಾಪಲ್ಲಾಗಲಿ ಈಸಿಯಾಗಿ ನಿಮ್ಮ ಆಧಾರ್ ಕಾರ್ಡಲ್ಲಿರ್ತಕ್ಕಂತಹ ಅಡ್ರೆಸ್ಸನ್ನು ನಿಮಗೆ ಬೇಕಾದ ಅಡ್ರೆಸ್ಗೆ ನೀವು ಚೇಂಜ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ಇದೊಂದು ಈಸಿ ಪ್ರಾಸೆಸ್ ಆಗಿದೆ. ಸೊ ಇದೆಲ್ಲ ಪ್ರಾಸೆಸ್ ನಿಮಗೆ ಈಸಿಯಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋವನ್ನು ಪ್ರಾರಂಭದಿಂದ ಕೊನೆವರೆಗೆ ನೋಡಿ, ಉತ್ತಮ ಮಾಹಿತಿ ನಿಮ್ಮದಾಗುತ್ತೆ. ಹಾಗಾದರೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನೀವು ಯು ಐ ಡಿ ಐ ಸೈಟ್ಗೆ ಹೋಗಬೇಕಾಗುತ್ತೆ. ಈ ಸೈಟ್ಗೆ ಹೋಗಬೇಕಾದ್ರೆ ನೀವು ಜಸ್ಟ್ ನೀವು ಗೂಗಲ್ಗೆ ಹೋಗಿ ಗೂಗಲಲ್ಲಿ U I D A I ಅಂತ ಸರ್ಚ್ ಕೊಟ್ಟರೆ ನಿಮಗೆ ಈ ರೀತಿಯಾಗಿ ಸೈಟ್ ಸಿಗುತ್ತೆ. ನಿಮಗೆ ಯು ಐ ಡಿ ಐನ ಒಂದು ಗೌರ್ಮೆಂಟ್ ಡಾಟ್ ಇನ್ ವೆಬ್ಸೈಟ್ ಸಿಗುತ್ತೆ. ಸೊ ಜಸ್ಟ್ ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿ ಇಂಗ್ಲೀಷ್, ಹಿಂದಿ, ಕನ್ನಡ ಎಲ್ಲ ಇರುತ್ತೆ. ನಿಮಗೆ ಬೇಕಾದ ಲ್ಯಾಂಗ್ವೇಜನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಇಂಗ್ಲೀಷ್ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಂಗ್ಲೀಷ್ ಅಂತ ಮಾಡ್ಕೊಂಡ್ಮೇಲೆ ಮೇನ್ ಸ್ಕ್ರೀನ್ಗೆ ಇಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಏನು ಮಾಡ್ತಾರೆ, ನೀವು ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದರೆ ನಿಮಗೆ ಇಲ್ಲಿ ಅಪ್ಡೇಟ್ ಆಧಾರ್ ಅಂತ ಸಿಗುತ್ತೆ. ಅಪ್ಡೇಟ್ ಆಧಾರ್ನಲ್ಲಿ ನಿಮಗೆ "Update demographics data and check status" ಅಂತ ಒಂದು ಆಪ್ಷನ್ ನಿಮಗೆ ಸಿಗುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಿಮಗೆ ಒಂದು ಲಾಗಿನ್ I D ಸಿಗುತ್ತೆ ನಿಮಗೆ ಸ್ನೇಹಿತರೆ. ಇಲ್ಲಿ ಲಾಗಿನ್ ಮಾಡೋಕ್ಕೋಸ್ಕರ ನಿಮ್ಮ ಒಂದು ಯಾವ ಆಧಾರ್ಗೆ ನೀವು ಅಪ್ಡೇಟ್ ಮಾಡಬೇಕು ಅದರ ಒಂದು ಆಧಾರ್ನ ನಂಬರ್ನಲ್ಲಿ ಹಾಕಬೇಕಾಗುತ್ತೆ. ಸೊ ಇಲ್ಲಿ ಲಾಗಿನ್ ಕೊಡ್ತಾ ಇದ್ದೀನಿ ನಾನು. ಸೊ ಲಾಗಿನ್ ಕೊಟ್ಟ ನಂತರ ನಿಮಗೆ ಇಲ್ಲಿ ಆಧಾರ್ನ ಇಲ್ಲಿ ಕೇಳುತ್ತೆ ನೋಡಿ ಸ್ನೇಹಿತರೆ. ಸೊ ಇಲ್ಲಿ ಆಧಾರನ ಹಾಕಿ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಆಧಾರ್ ನಂಬರ್ ಹಾಗೆಯೇ ಅಲ್ಲಿ ಇರ್ತಕ್ಕಂಥ ಕ್ಯಾಪ್ಚಾವನ್ನು ಕೆಳಗಡೆ ಟೈಪ್ ಮಾಡಬೇಕಾಗುತ್ತೆ. ಸೆಂಡ್ ಒ ಟಿ ಪಿ ಕೊಡಿ. ಒ ಟಿ ಪಿ ಕೊಟ್ಟ ನಂತರ ನಿಮ್ಮೊಂದು ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಇಲ್ಲಿ ನಾನು ಹಾಕಿ ಲಾಗಿನ್ ಮಾಡ್ತೀನಿ. ಸ್ನೇಹಿತರೆ, ಕಾಣ್ಬೋದು, ನಾವು ಅಪ್ಡೇಟ್ ಆಧಾರ್ ಅಂತ ನಾವು ಮಾಡಿದ ತಕ್ಷಣ ಲಾಗಿನ್ ಮಾಡಿದ್ಮೇಲೆ ನಿಮಗೆ ಈ ಸ್ಕ್ರೀನ್ ಸಿಕ್ಬಿಡುತ್ತೆ. ಇಲ್ಲಿ ನೀವು ಕಾಣ್ಬೋದು, ನಿಮ್ಮ ಒಂದು ಆಧಾರ್ನ ಡೌನ್ಲೋಡ್ ಮಾಡ್ಕೋಬೋದು, ಹಾಗೆಯೇ ಪಿ ವಿ ಸಿ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು, ಅಡ್ರೆಸ್ ಅಪ್ಡೇಟ್ ಪ್ರತಿಯೊಂದು ಕೂಡ ಆಪ್ಷನ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಎಲ್ಲದೂ ಕೂಡ ನಾನು ನಿಮಗೆ ಒಂದೊಂದಾಗಿ ವಿವರ ಮಾಡ್ತೇನೆ. ಆದರೆ ಈಗ ನಾನು ಅಡ್ರೆಸ್ ಅಪ್ಡೇಟ್ ಮಾತ್ರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಮೂರನೇ ಆಪ್ಷನ್ ಅಡ್ರೆಸ್ ಅಪ್ಡೇಟ್ ಇದೆ ನೋಡಿ. ಸೊ ಅಡ್ರೆಸ್ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಅಡ್ರೆಸ್ ಅಪ್ಡೇಟ್ಗೆ ಸ್ಕ್ರೀನ್ಗೆ ಕರೆದೊಯ್ಯುತ್ತೆ. ಈಗ ಇದು ಕರೆಂಟ್ ಅಡ್ರೆಸ್ಸು, ನಾನು ಇಲ್ಲಿ ಹೈಡ್ ಮಾಡ್ತಾ ಇದ್ದೀನಿ. ಈ ಕರೆಂಟ್ ಅಡ್ರೆಸ್ಸನ್ನು ಕೆಳಗಡೆ ಬಂದರೆ ನಿಮಗೆ ಇಲ್ಲಿ ಹೊಸ ಅಡ್ರೆಸ್ ಕೇಳುತ್ತೆ ನೋಡಿ ಸ್ನೇಹಿತರೆ. ಡೀಟೇಲ್ಸ್ ಟು ಬಿ ಅಪ್ಡೇಟೆಡ್ ಅಂತ ಕೇಳುತ್ತೆ. ಸೊ ಇಲ್ಲಿ ಹೊಸ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ನಿಮಗೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ ನಿಮಗೆ. ಇಲ್ಲಿ ನೀವು ಆ, ಹೊಸ ಅಡ್ರೆಸ್ ಅಪ್ಡೇಟ್ ಮಾಡಬೇಕಾದ್ರೆ ಅದಕ್ಕೊಂದು ವ್ಯಾಲಿಡ್ ಡಾಕ್ಯುಮೆಂಟ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಕಾಣ್ಬೋದು ಸ್ನೇಹಿತರೆ, ಇಷ್ಟೆಲ್ಲ ಲೆಟರ್ಸ್ ಇವೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಇದನ್ನು ನೀವು ಒಂದೊಂದಾಗಿ ನೀವು ಓದ್ಕೊಳ್ಬೋದು. ನಾನು ನಿಮಗೆ ಇಲ್ಲಿ ಮುಖ್ಯವಾಗಿ ಹೇಳೋದೇನಪ್ಪ ಅಂದರೆ, ನಿಮ್ಮ ಹತ್ರ ಇರ್ತಕ್ಕಂತಹ ಒಂದು ವೋಟರ್ ಕಾರ್ಡ್ ಅಡ್ರೆಸ್ ಏನಾದರೂ ಇದ್ದರೆ, ಸೊ ಅದನ್ನು ಈಸಿಯಾಗಿ ನಾವು ಇದನ್ನು ವೋಟರ್ ಕಾರ್ಡ್ ಥ್ರೂ ಮಾಡ್ಬೋದು. Water bill, valid registration certificate, residential permit, ಅಥವಾ ನಿಮ್ಮ ಒಂದು ಆ, ಯಾವುದೇ ಎಜುಕೇಷನ್ದ ಒಂದು ಇನ್ಸ್ಟಿಟ್ಯೂಷನ್ದು ಏನಾದರೂ ಲೆಟರ್ ಇದ್ದರೆ ಅದಕ್ಕೂ ತೊಗೋಬೋದು, ಅಥವಾ ಎಂಪ್ಲಾಯರ್ದು ಇದ್ದರೆ ಅದನ್ನು ತೊಗೋಬೋದು. ಸೊ ಯಾವುದೋ ಒಂದು ನಿಮ್ಮ ಹತ್ರ ಒಂದು ಹೊಸ ಅಡ್ರೆಸ್ನ ಒಂದು ಡಾಕ್ಯುಮೆಂಟ್ ಇದೆಯೋ ಅದನ್ನು ನೀವು ಇಲ್ಲಿ ಅಪ್ಲೋಡು ಮಾಡಬೇಕಾಗುತ್ತೆ. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಈಗ ನಮ್ಮ ಒಂದು ಊರಿನ ಒಂದು ಪಂಚಾಯತ್ನ ಒಂದು ಅಧ್ಯಕ್ಷರ ಸೈನ್ ಇರ್ತಕ್ಕಂಥ ಒಂದು ಡಿಕ್ಲೇಷನ್ ಫಾರ್ಮನ್ನು ಇಲ್ಲಿ ಅಪ್ಲೋಡು ಮಾಡ್ತಾ ಇದ್ದೇನೆ. ಸೊ ಆ ಡಿಕ್ಲೇಷನ್ ಫಾರ್ಮ್ ಕೂಡ ಇಲ್ಲಿ ನಿಮ್ಗೆ ಇಲ್ಲೇ ಸಿಗುತ್ತೆ. ಸೊ ಅದನ್ನು ಕೂಡ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು.
ಸ್ನೇಹಿತರೆ, ಕಾಣ್ಬೋದು ಇಲ್ಲಿ standard certificate by village panchayat head, village panchayat head ಅಥವಾ ವಿಲೇಜ್ ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು ಅಥವಾ ಪ್ರೆಸಿಡೆಂಟ್ ಆಗಿರ್ಬೋದು, ಅಥವಾ ಈ ಒಂದು ಮುಖ್ಯ of village panchayat secretary, panchayat secretary ಅಂದರೆ ನಿಮ್ಮ ಊರಿನ ಗ್ರಾಮ ಪಂಚಾಯತಿಯ ಸೆಕ್ರೆಟರಿ ಆಗಿರ್ಬೋದು ಅಥವಾ ಪ್ರೆಸಿಡೆಂಟ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಅವ್ರದ್ದೊಂದು ಸೈನ್ ಇರ್ತಕ್ಕಂಥ ಒಂದು ಸ್ಟ್ಯಾಂಡರ್ಡ್ ಸರ್ಟಿಫಿಕೇಟನ್ನು ನಿಮಗೆ ಇಲ್ಲಿ ಕೂಡ ಕೊಟ್ಟಿರ್ತೀನಿ. ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಅದನ್ನು ಇಲ್ಲಿ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನು ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಕ್ಲಿಕ್ ಮಾಡಿ ಇಲ್ಲಿ ಓಕೆ ಅಂತ ಮಾಡ್ತಾಯಿದ್ದೀನಿ. ಸೊ ಇದಾದ ನಂತರ ನಾನೀಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಮಾಡಬೇಕಾದ್ರೆ ನೀವು ಇದನ್ನು ಪಿ ಡಿ ಎಫ್ ಫಾರ್ಮೆಟಲ್ಲಿ ಇಟ್ಕೋಬೇಕಾಗುತ್ತೆ. ಪಿ ಡಿ ಎಫನ್ನು ನೀವು ಮಾಡುವಾಗ ನೀವು ಯಾವ ರೀತಿ ಮಾಡಬೇಕಂತ ಕೂಡ ನಾನು ನಿಮಗೆ ವಿಡಿಯೋ ಮಾಡಿದ್ದೇನೆ, ಅದು ಕೂಡ ನಿಮಗೆ ಲಿಂಕಲ್ಲಿ ಕೊಟ್ಟಿರ್ತೇನೆ. ಸೊ ಅದನ್ನು ಕೂಡ ನೀವು ಇಲ್ಲಿ ನೋಡಿಕೊಂಡು ನೀವು ಆ ವಿಡಿಯೋ ನೋಡ್ಕೊಂಡು ನೀವು ಪಿ ಡಿ ಎಫ್ ಫಾರ್ಮ್ಯಾಟ್ ಮೂಲಕ ನೀವು ಅದನ್ನು ನಿಮ್ಮ ಒಂದು ಮೊಬೈಲಲ್ಲಿ ನೀವು ಇದನ್ನು ಇಟ್ಕೊಳ್ಬೋದು ಸ್ನೇಹಿತರೆ. ಸೊ ಇದಾದ ನಂತರ ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ನೆಕ್ಸ್ಟನ್ನು ಕೊಡಿ. ನೀವು ಹೊಸ ಅಡ್ರೆಸ್ ಕೊಟ್ಟ ನಂತರ ಇಲ್ಲಿ ಟಿಕ್ ಮಾರ್ಕನ್ನು ಈ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ. ಸೊ ಇದಾದ ನಂತರ ನಿಮಗೆ ನೆಕ್ಸ್ಟ್ ಬಟನ್ ಬರುತ್ತೆ. ಸೊ ನೆಕ್ಸ್ಟ್ ಅಂತ ಕೊಡಿ. ಇದಾದ ನಂತರ ನಿಮಗೆ ಐವತ್ತು ರೂಪಾಯಿ ಚಾರ್ಜ್ ಒಂದು ಕೇಳುತ್ತೆ, ಅದು ಆನ್ಲೈನ್ ಅಪ್ಡೇಟ್ಗೋಸ್ಕರ. ಸೊ ಅದನ್ನು ಕೂಡ ಇಲ್ಲಿ ನೀವು ಪೇಮೆಂಟು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಆ ಏರ್ ಬೈ ಕನ್ಫರ್ಮ್ ಅಂತ ಇರುತ್ತೆ. ಸೊ ಅದನ್ನು ಕ ಇದು ಮಾಡಿ ನಿಮಗೆ ಯಾವುದೊಂದು ಇಲ್ಲಿ ಡೆಸ್ಕ್ ಇರುತ್ತೆ, ಗೇಟ್ವೇ ಇರುತ್ತೆ, ಎರಡರಲ್ಲಿ ಒಂದು ನೀವು ಸೆಲೆಕ್ಟು ಮಾಡ್ಕೊಳ್ಳಿ. ಸೊ ಇಲ್ಲಿ ಯು ಪಿ ಐ ಪೇಮೆಂಟ್ ಇಲ್ಲಿ ನಾನು ತಗೊಳ್ತಾ ಇದ್ದೀನಿ. ಸೊ ಫೋನ್ಪೇ ಫೋನ್ಪೇ ಕೂಡ ನೀವು ಮಾಡ್ಬೋದು. ನಿಮ್ಮ ಒಂದು ಫೋನ್ಪೇ ಇಲ್ಲಿ ನಂಬರ್ ಯು ಐ ಡಿ ಹಾಕಬೇಕಾಗುತ್ತೆ. ಸೊ ಅದನ್ನು ಅಥವಾ ನೀವು ಗೂಗಲ್ ಪೇ ಇದ್ದರೆ ಗೂಗಲ್ ಪೇ ಮಾಡ್ಬೋದು, ಇಂಟರ್ನೆಟ್ ಬ್ಯಾಂಕಿಂಗ್ ಯಾವುದಲ್ಲಾದರೂ ನೀವು ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಫೋನ್ಪೇ ನೀವು ಇದು ಹಾಕುವಾಗ ನಿಮಗೆ ಫೋನ್ಪೇ ಏನು ಇದು ಕೇಳುತ್ತಲ್ಲ ನಿಮಗೆ ಇಲ್ಲಿ I D. So ನಿಮ್ಮ ಒಂದು ಮೊಬೈಲ್ ನಂಬರ್ ಯಾವ ಒಂದು ಫೋನ್ಪೇಗೆ ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ಗೆ ಫೋನ್ಪೇ ಇದೆ ಅದರ ಪ್ಲಸ್ ಏನು ಮಾಡಬೇಕಾಗುತ್ತೆ, ಅದ್ರ ಜೊತೆಗೆ ಅಟ್ ವೈ ಬಿ ಎಲ್ ಅಂತ ನಾನು ಇಲ್ಲಿ ಮಾಡಿದ್ದೀನಿ ನೋಡಿ. ಸೊ ಆ ರೀತಿ ಮಾಡಿ ನಿಮಗೆ ನಿಮ್ಮ ಒಂದು ಮೊಬೈಲ್ಗೆ ಅದು ಮೆಸೇಜ್ ಬರುತ್ತೆ ಫೋನ್ಪೇಲಿ, ಅಲ್ಲಿ ನೀವು ಪೇಮೆಂಟು ಮಾಡ್ಬೋದು. ಸೊ ವೆರಿಫೈ ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮೊಂದು ಫೋನ್ಪೇಗೆ ಅದು ಇದಾಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಟರೆ ನಂತರ ನಿಮ್ಮ ಒಂದು ಫೋನ್ಪೇಗೆ ಅದೊಂದು ಮೆಸೇಜ್ ಬರುತ್ತೆ, ಅಲ್ಲಿ ನೀವು ಪೇಮೆಂಟು ಮಾಡ್ಬೋದು. ಇಲ್ಲಿ ನಾಲ್ಕು ನಿಮಿಷ ಐದು ನಿಮಿಷದಲ್ಲಿ ಇದನ್ನು ಪೇಮೆಂಟು ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಆದ ನಂತರ ಟ್ರಾನ್ಸಾಕ್ಷನ್ ಸಕ್ಸಸ್ ಅಂತ ಬರುತ್ತೆ ನೋಡಿ. ನಿಮ್ಮ ಪೇಮೆಂಟ್ ಆದ ನಂತರ ಇಲ್ಲಿ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ನೀವು ಡೌನ್ಲೋಡ್ ಮಾಡ್ಕೊಂಡು ಅದರ ಸ್ಟೇಟಸನ್ನು ಕೂಡ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ.